Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Gowri Shankara ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರೀನಿವಾಸ್ ಮೂರ್ತಿ ಅವರು, ಯಾಕಮ್ಮ ಇಷ್ಟು ಅರ್ಜೆಂಟ್ ಮಾಡ್ತಾ ಇದ್ದೀರಾ, ಇಷ್ಟು ಬೇಗ ಗಣೇಶನ್ ಬಿಡ್ಬೇಕಾ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾ ಇರ್ತಾರೆ. ನಾನ್ ಅರ್ಜೆಂಟ್ ಮಾಡ್ತಾ ಇಲ್ಲ ಕಣೋ, ಗಣೇಶನೇ ಹೊರಟ್ ನಿಂತ್ಬಿಟ್ಟಿದ್ದಾನೆ, ಗಣೇಶನ ವಿಸರ್ಜನೆ ಮಾಡೋಕೆ ಇದು ಒಳ್ಳೆ ಟೈಮು, ಬಾ ವಿಸರ್ಜನೆ ಮಾಡಿ ಬಂದ್ಬಿಡೋಣ. ಮೀರಾ ವಿಸರ್ಜನೆ ಮಾಡೋ ಒತ್ತಾಯ್ತು, ಎಲ್ಲಾನು ರೆಡಿ ಮಾಡ್ಕೊಂಡಿದ್ಯಾ ಅಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಹ್ಞೂ ಅತ್ತೆ, ಎಲ್ಲಾನು ರೆಡಿ ಆಗಿದೆ, ಮನೆ ಮುಂದೆನೆ ಟಬ್ ಇಟ್ಟಿದೀನಿ, ಅದ್ರಲ್ಲೇ ಬಿಟ್ಬಿಡೋಣ ಅಂತ ಮೀರಾ ಹೇಳ್ತಾರೆ. ಒಳ್ಳೆ ಕೆಲಸ ಮಾಡಿದೆ ಕಣೆ, ಒಂದ್ ನಿಮಿಷ ಇರು ಬರ್ತೀನಿ ಅಂತ ಹೇಳಿ ಅಜ್ಜಿ ಹೋಗ್ತಾರೆ ಒಳಗಡೆ. ಮೀರಾ ಅವ್ರೆ, ನಿಮ್ ಗಣೇಶನ್ ನೋಡಿ ಈಗ ಬಂದ ಆಗ್ಲೇ ಹೊರಟ್ ನಿಂತಿದ್ದಾನೆ, ಇಷ್ಟು ಬೇಗ ಹಬ್ಬ ಮುಗ್ದೋಯ್ತಲ್ಲ ಅಂತ ಬೇಜಾರಾಗ್ತಾ ಇದೆ ನನ್ಗೆ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಹೌದು ರೀ, ನನ್ಗೂ ಬೇಜಾರಾಗ್ತಾ ಇದೆ. ಅದ್ರಲ್ಲೂ ಈ ಸರಿ ಅಂತೂ ಹಬ್ಬದ ಮನೆ ಅಂತ ಅನ್ನಿಸ್ಲೇ ಇಲ್ಲ. ಮಕ್ಳಿಲ್ದೆ ಹಬ್ಬನೇ ಸಪ್ಪೆ ಸಪ್ಪೆ ಅನಿಸ್ತಾ ಇತ್ತು. ಮುಂಚೆ ಎಲ್ಲ ಹಬ್ಬ ಅಂದ್ರೆ ಹೇಗಿರ್ತಿತ್ತು, ವಾರಕ್ ಮುಂಚೆ ಶುರುವಾಗಿದ್ ಘಮ ಘಮ ಹೋಗ್ತಾನೆ ಇರ್ಲಿಲ್ಲ. ಮುಂಚೆ ಎಲ್ಲ ಹಬ್ಬ ಅಂದ್ರೆ ಬೀದಿ ಬೀದಿಯಲ್ಲೂ ಗಣೇಶನ್ ಇಡ್ತಾ ಇದ್ರು. ಇವಾಗ ಹಬ್ಬ ಅಂದ್ರೆ ಫ್ಯಾಷನ್ ಆಗ್ಬಿಟ್ಟಿದೆ. ಮುಂಚೆ ಅಷ್ಟು ಗಣೇಶನ ಹಬ್ಬ ಅಂದ್ರೆ ಯಾರಿಗೂ ಭಯ ಭಕ್ತಿ ಅನ್ನೋದೇ ಇಲ್ಲ ಅಂತ ಮೀರಾ ಹೇಳ್ತಾರೆ. ಹೌದು ಮೀರಾ ಅವ್ರೆ, ಎಲ್ಲಾ ಗಣೇಶನ ಹಬ್ಬ ಅಂದ್ರೆ ಬರೀ ಸೀರಿಯಲ್ ಸೆಟ್ಟು ಹಬ್ರ ಅಷ್ಟೇ ಆಗ್ಬಿಟ್ಟಿದೆ. ಗಣೇಶನ್ ಕೂರ್ಸೋದು ಒಂದ್ ಕಾಲದಲ್ಲಿ ಪ್ರತಿಷ್ಠೆ ಇಲ್ಲ ಸಂಪ್ರದಾಯ ಎರಡೇ. ನಮ್ ಕಾಲದಲ್ಲಿ ಇತ್ತಲ್ಲ ಸಡಗರ ಸಂಭ್ರಮ, ಈಗ ಇಲ್ವೇ ಇಲ್ಲ ಬಿಡಿ. ನಾವೇ ನಮ್ ಬೇರ್ನ ಮರಿತಾ ಇದೀವಿ ಅಂತ ಅನ್ಸುತ್ತೆ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಆದರ್ಶ್ ಮತ್ತೆ ಐಶು ಕೂಡ ಬರ್ತಾರೆ. ಏನ್ ಬೆಳ್ಳುಳ್ಳಿ, ಹಬ್ಬದ ದಿನಾನು ಅತ್ತೆ ಮಾವ ಇಷ್ಟೊಂದ್ ಸೀರಿಯಸ್ ಆಗಿ ಮಾತಾಡ್ತಾವ್ರೆ ಅಂತ ಐಶು ಕೇಳ್ತಾಳೆ. ಅವರು ದೊಡ್ಡವ್ರು, ಅವ್ರ ಕಾಲದ ಮಾತು ನಿಮ್ಗೆ ಯಾಕದೆಲ್ಲ, ಸುಮ್ನೆ ನಿಂತ್ಕೊಳ್ಳಿ ಅಂತ ಆದಿ ಹೇಳ್ತಾನೆ. ಮೀರಾ ಅವ್ರೆ, ವಿಸರ್ಜನೆಗೆ ಒತ್ತಾಗುತ್ತೆ, ಬನ್ನಿ ಹೋಗೋಣ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಬೇಡ ಶ್ರೀನಿ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಏನಾಯ್ತು, ಯಾಕಿತರ ಕಿರ್ಚ್ಕೊಂಡ್ರಿ, ಅಮ್ಮ ಅಪ್ಪ ಯಾಕೆ ವಿಸರ್ಜನೆ ಮಾಡ್ಬಾರ್ದು, ಏನಾಯ್ತು ಅಂತ ಆದಿ ಕೇಳ್ತಾನೆ. ಯಾಕಮ್ಮ ಏನಾಯ್ತು, ಯಾಕ ತರ ಕೂಕೊಂಡೆ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಶ್ರೀನಿ, ಅದು ನೀವಿಬ್ರು ಈ ಸಲ ವಿಸರ್ಜನೆ ಮಾಡೋದ್ ಬೇಡ, ಯಾಕಂದ್ರೆ ಈ ಸಲ ಹೊಸ್ದಾಗ್ ಮದ್ವೆ ಆಗಿರೋ ಗಂಡ ಹೆಂಡತಿ ಇದಾರೆ, ಆ ಜೋಡಿನೇ ಈ ಸಲ ವಿಸರ್ಜನೆ ಮಾಡಿದ್ರೆ ಒಳ್ಳೇದಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಹೌದಲ್ವಾ ಅತ್ತೆ, ನನ್ಗಿದೆಲ್ಲ ಹೊಳಿಲೇ ಇಲ್ಲ ನೋಡಿ. ಆದಿ, ಹೌದು ಕಣ್ರೋ, ನೀವೇ ಈ ಸಲ ವಿಸರ್ಜನೆ ಮಾಡಿ ಅಂತ ಮೀರಾ ಹೇಳ್ತಾರೆ. ಅಮ್ಮ ಹೇಳಿದ್ಮೇಲೆ ಮುಗೀತು, ಬಾರೋ ಆದಿ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಏನ್ ನೋಡ್ತಾ ನಿಂತ್ಬಿಟ್ರಿ, ಹೋಗು ಆದಿ, ಮುಹೂರ್ತ ಮೀರೋಗುತ್ತೆ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಸರಿ ಆಯ್ತು ಅಂತ ಆದಿ ಬರ್ತಾ ಇರ್ತಾನೆ. ಆದ್ರೆ ಸ್ಕಿಡ್ ಆಗಿ ಕೆಳಗಡೆ ಬಿದ್ದೋಗ್ತಾನೆ. ಅಷ್ಟ್ರಲ್ಲಿ ಐಶು ಬಂದ್ ಇಟ್ಕೊಂತಾಳೆ. ಚೇರ್ ತಗೊಂಡ್ ಬರ್ಲಾ, ಕುಂತ್ಕೊಂತೀಯಾ, ನೀರೇನಾದ್ರೂ ಬೇಕಾ ನಿನ್ಗೆ ಅಂತ ಮೀರಾ ಕೇಳ್ತಾ ಇರ್ತಾರೆ. ಇಲ್ಲಮ್ಮ, ನನ್ಗೇನು ಆಗಿಲ್ಲ, ಸ್ವಲ್ಪ ಜಾರ್ದೆ ಅಷ್ಟೇ, ಸದ್ಯ ಐಶು ನನ್ನ ಬೀಳೋಕ್ ಬಿಡ್ಲಿಲ್ಲ ಅಂತ ಆದಿ ಹೇಳ್ತಾನೆ. ಐಶು ಅದೇನೋ ಹೇಳ್ತಾರಲ್ಲ, ಸೂಪರ್ ಕ್ಯಾಚ್ ಕಣೆ ಅಂತ ಅಜ್ಜಿ ಹೇಳ್ಕೊಂಡ್ ನಗ್ತಾ ಇರ್ತಾರೆ. ಐಶ್ವರ್ಯ ಇಟ್ಕೊಂಡಿಲ್ಲ ಅಂದಿದ್ರೆ ಮತ್ತೆ ಪೆಟ್ ಮಾಡ್ಕೊಂಡಿರೋನು ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಹೌದೌದು, ಎಲ್ಲ ಈ ದೇವ್ರ ದಯೆನೆ, ಬನ್ನಿ ಬನ್ನಿ, ವಿಸರ್ಜನೆ ಮುಹೂರ್ತ ಮೀರೋದ್ರೆ ಕಷ್ಟ, ಬೇಗ ಬನ್ನಿ ಮಾಡ್ಬಿಡೋಣ ಅಂತ ಅಜ್ಜಿ ಹೇಳ್ತಾರೆ. ಸರಿ ಆಯ್ತು ಅಂತ ಗಣೇಶ ಗೌರಿ ಎಲ್ಲಾನು ಎತ್ಕೊಂಡು ವಿಸರ್ಜನೆ ಮಾಡಕ್ಕೆ ಅಂತ ಹೋಗ್ತಾರ ಅವರು. ನೆಕ್ಸ್ಟ್ ಸೀನಲ್ಲಿ ಗ್ರೀಸ್ಮ ತುಂಬಾನೇ ಬೇಜಾರಿಂದ ಒಬ್ಳೆ ನಡ್ಕೊಂಡ್ ಬರ್ತಾ ಇರ್ತಾಳೆ, ಎಲ್ಲೋಗ್ಬೇಕಂತ ಗೊತ್ತಾಗ್ದೆ. ಹಾಗೇನೆ ರುದ್ರ ಅವಳ್ದು ಮದ್ವೆ ಆಗಿದ್ದು, ರುದ್ರ ಅವಳನ್ ಪಡೆಯೋಕೆ ಏನೇನೆಲ್ಲ ಸಾಹಸ ಮಾಡ್ತಾ ಇದ್ದ, ಎಷ್ಟು ಬಲವಂತ ಮಾಡ್ತಾ ಇದ್ದ ಎಲ್ಲಾನು ನೆನ್ಸ್ಕೊಂಡು ಕಣ್ಣೀರ್ ಹಾಕೊಂಡ್ ಬರ್ತಾ ಇರ್ತಾಳೆ. ಕೊನೆಗೆ ದೇವಸ್ಥಾನಕ್ ಬಂದು ದೇವ್ರ ಮುಂದೆ ಕಣ್ಣೀರ್ ಹಾಕ್ತಾ ಗ್ರೀಷ್ಮ ಮತ್ತೆ ಪರಿಚಯ ಮದ್ವೆ ನಿಂತಿದ್ದು, ಎಲ್ಲಾನು ನೆನ್ಪ್ ಮಾಡ್ಕೊಂತಾ ನಿಂತಿರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಗ್ರೀಷ್ಮಿ ಎಲ್ಲೂ ಕಾಣ್ತಾನೆ ಇಲ್ವಲ್ಲ, ಎಲ್ಲೋದ್ಲಿವಳು ಅಂತ ಪಾರ್ವತಿ ಕೇಳ್ತಾಳೆ. ನಾನುವೇ ಎಲ್ಲಾ ಕಡೆ ನೋಡ್ದೆ, ಗಿರೀಶ್ಮ ಅವಾಗಿಂದ ಕಾಣ್ತಿಲ್ಲ ಅತ್ತೆವಾ ಅಂತ ಸುನಂದ ಹೇಳ್ತಾಳೆ. ಹೌದು, ನಾನು ಕೂಡ ಮನೇಲೆಲ್ಲ ಹುಡುಕ್ತೆ, ಗ್ರೀಷ್ಮ ಎಲ್ಲೂ ಕಾಣಿಸ್ತಾನೆ ಇಲ್ಲ ಅಂತ ಗೌರಿ ಹೇಳಿ ಎಲ್ರೂನು ರುದ್ರನ್ ಮುಖ ನೋಡ್ತಾ ಇರ್ತಾರೆ. ಏಯ್ ನನ್ಯಾಕಮ್ಮಿ ಹಂಗ್ ನೋಡಿಯೇ, ಗ್ರೀಷ್ಮಿ ಇಲ್ಲೇ ಎಲ್ಲೋ ಇರ್ಬೇಕು, ನಾನೇನು ಮಾಡಿಲ್ಲ ಅವಳಿಗೆ ಅಂತ ರುದ್ರ ಹೇಳ್ತಾನೆ. ಏಯ್ ನಿನ್ಗಲ್ದೆ ಇನ್ಯಾರಿಗ್ಲಾ ಗೊತ್ತಿರ್ತದೆ, ನೆನ್ನೆ ಹಂಗೆ ಇವತ್ತು ಏನಾದ್ರೂ ಹೊಸ ಆಟ ಶುರು ಮಾಡಿದ್ಯಾ ಏನು, ಹಂಗೇನಾರ ಮಾಡಿಯಾ ಸಿಗ್ದು ತೋರಣ ಕಟ್ಬಿಡ್ತೀನಿ ಹುಷಾರು ಅಂತ ಶಿವರುದ್ರಪ್ಪ ಹೇಳ್ತಾರೆ. ಏ ರುದ್ರ, ಎಲ್ಲ ಅವಳೆ ಗ್ರೀಷ್ಮ ಹೇಳ ಅಂತ ಪಾರ್ವತಿ ಕೇಳ್ತಾರೆ. ಅಯ್ಯೋ ನನ್ನನ್ ಕೇಳಿದ್ರೆ ನಾನ್ ಏನವ ಹೇಳಿ, ಸುಮ್ ಸುಮ್ಕೆ ನನ್ ಮೇಕೆ ಅನುಮಾನ ಪಡ್ತಾ ಇದ್ದೀರಾ ನೀವು, ಅವಳು ಇಲ್ಲೇ ಎಲ್ಲೋ ಇರ್ತಾಳೆ ನೋಡಿ ಅಂತ ರುದ್ರ ಹೇಳ್ತಾನೆ. ಸುಮ್ ಸುಮ್ಕೆ ಹೆಂಗ್ಲಾ ಅನುಮಾನ ಪಡ್ತಾರೆ, ನಿನ್ ನಂದಿ ಬುದ್ಧಿ ಗೊತ್ತಿರೋದಕ್ಕೆ ಹೇಳ್ತಾ ಇರೋದು ಅಂತ ಶಿವರುದ್ರಪ್ಪ ಕೇಳ್ತಾರೆ. ನಾನ್ ಗ್ರೀಷ್ಮನ್ನ ಮನೇಲೆಲ್ಲ ಹುಡುಕ್ತೆ, ಅವಳು ಎಲ್ಲೂ ಕಾಣಿಸ್ತಾನೆ ಇಲ್ಲ, ಅವಳು ಬೆಳಿಗ್ಗೆಯಿಂದ ಬೇರೆ ತುಂಬಾ ಸಪ್ಪಗಿದ್ಲು, ನಾನು ಏನು ಅಂತ ಕೇಳಿದ್ರು ಅವಳು ಏನು ಹೇಳಲಿಲ್ಲ ಅಂತ ಗೌರಿ ಹೇಳ್ತಾಳೆ. ಅದ್ಯಾಕೆ ಆಪಾಟಿ ಟೆನ್ಷನ್ನು, ಒಂದ್ ಫೋನ್ ಮಾಡಿ ಅವ್ರಿಗೆ, ಅವ್ರೇನ್ ಸಣ್ಣ ಮಗಿನ ಇಲ್ಲೇ ಎಲ್ಲೋ ಹೋಗಿರ್ತಾರೆ ಅಂತ ಶಂಕರ ಹೇಳ್ತಾನೆ. ಸರಿ ಆಯ್ತು ಅಂತ ಫೋನ್ ಮಾಡ್ತಾಳೆ. ಆದ್ರೆ ಸ್ವಿಚ್ ಆಫ್ ಬರ್ತಾ ಇರುತ್ತೆ. ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಗೌರಿ ಹೇಳ್ತಾಳೆ. ಏ ರುದ್ರ, ನಿಜ ಹೇಳು, ನಿಂದೇನಾದ್ರೂ ಆಯ್ತಾ ಕೈವಾಡ ಇದ್ರಲ್ಲಿ ಅಂತ ಶಿವರುದ್ರಪ್ಪ ಹೇಳ್ತಾರೆ. ಅಯ್ಯೋ ಅಪ್ಪಯ್ಯ, ನನ್ನ ಹಣೆಗೂ ಇಲ್ಲ ನಿನ್ನ ಹಣೆಗೂ ಇಲ್ಲ ಅಪ್ಪಯ್ಯ, ನನ್ಗೇನು ಗೊತ್ತಿಲ್ಲ, ಗ್ರೀಸ್ ಮುನ್ ಫೋನು ಯಾಕೆ ಸ್ವಿಚ್ ಆಫ್ ಬರ್ತೈತೆ ಅಂತ ನನ್ಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಅವಳು ಕಾಣ್ತಾ ಇಲ್ಲ ಅನ್ನೋ ವಿಷಯ ಕೇಳಿ ನನ್ಗೆ ಎದೆ ಒಡ್ದೋದಂಗ ಆಗ್ತೈತೆ, ಯಾಳದವಳು ಎಲ್ಲೋದ್ಲೋ ಅಂತ ರುದ್ರ ಹೇಳ್ತಾನೆ. ಒಸಿ ಸಮಾಧಾನವಾಗಿ ನಡ್ಕೋ ಅಂತ 1000 ಸಲ ಹೇಳಿದ್ದೀನಿ ನಿನ್ಗೆ, ಓದಿರೋ ಹುಡ್ಗಿ ಸೂಕ್ಷ್ಮದಲ್ಲಿ ಹೊಲ್ಸ್ಕೊಳ್ಳೋದ್ ಬಿಟ್ಟು ಎಲ್ಲಿಗೋ ಎತ್ತಾಕೊಂಡು ಹೋಗಿದ್ದಲ್ಲ, ಈಗ ನೋಡು ಬ್ಯಾಸರ ಮಾಡ್ಕೊಂಡು ಅದ್ ಎಲ್ಲೂ ಹೋಗೋಳೋ ಏನೋ ಅಂತ ಪಾರ್ವತಿ ಹೇಳ್ತಾರೆ. ಸುಮ್ಕೆ ಈ ತರ ಮಾತಾಡ್ತಾ ನಿನ್ಕೊಂಡ್ರೆ ಆಗಕ್ಕಿಲ್ಲವಾ, ಇತ್ಲಾಗಿ ಎಲ್ಲಾದ್ರೂ ಅವಳ ನೋಡು, ನಾನು ಅಮ್ಮಿಯವರು ದೇವಸ್ಥಾನ ತವ ಹೋಗ್ತೀವಿ, ಏ ರುದ್ರಣ್ಣ ನೀನ್ ಹೋಗಿ ಊರ್ನಾಗ ಎಲ್ಲಲ್ಲ ಅವಳ ಹುಡ್ಕೊಂಡ್ ಬಾ ಅಂತ ಹೇಳಿ ಗೌರಿಶಂಕರ ಇಬ್ರು ಹೋಗ್ತಾರಲ್ಲಿಂದ. ನೆಕ್ಸ್ಟ್ ಸೀನಲ್ಲಿ ಗಿರೀಶ್ಮಾ, ಯಾಕ್ ದೇವ್ರೆ ನನ್ ಲೈಫ್ ನಲ್ಲೇ ಈ ತರ ಎಲ್ಲ ಆಗ್ತಾ ಇದೆ, ನಾನ್ ಏನ್ ತಪ್ಪು ಮಾಡಿದೀನಿ ಅಂತ, ಇದ್ದಿದ್ರಲ್ಲೇ ಎಲ್ಲ ಎಷ್ಟು ಖುಷಿಯಾಗಿದ್ವಿ, ಒಂದೇ ಒಂದ್ ಕ್ಷಣದಲ್ಲಿ ಎಲ್ಲ ಬದ್ಲಾಗೋಯ್ತು, ಪ್ರಪಂಚನೇ ತಲೆ ಕೆಳಗಾಗೋಯ್ತು, ನನ್ ಪ್ರಪಂಚನೇ ತಲೆ ಕೆಳಗ್ ಆಗೋಯ್ತಲ್ಲ ದೇವ್ರೆ, ಜೀವಕ್ ಜೀವ ಅನ್ಕೊಂಡಿದ್ ನನ್ನ ಅಕ್ಕ ಅವಳೇ ನನ್ ಜೀವನನ ಹಾಳ್ ಮಾಡ್ಬಿಟ್ಲು, ಆ ವಿಷಯಕ್ಕೆ ಬೇಜಾರ್ ಮಾಡ್ಕೊಳ್ಳ ಅಥವಾ ಅವಳ ಮೇಲಿನ ಹಠಕ್ಕೆ ನನ್ ಜೀವನನ ನಾನೇ ಹಾಳ್ ಮಾಡ್ಕೊಂಡೆ ಅಂತ ಪಶ್ಚಾತ್ತಾಪ ಪಡ್ಲಾ, ನನ್ಗೆ ಒಂದು ಅರ್ಥ ಆಗ್ತಾ ಇಲ್ಲ ದೇವ್ರೆ, ನೀನ್ ನನ್ಗೆ ದಾರಿ ತೋರ್ಸ್ಲೇಬೇಕು ದೇವ್ರೆ ಅಂತ ದೇವ್ರತ್ರ ಗ್ರೀಷ್ಮ ಕೇಳ್ಕೊಂತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಪರಿಚಯ ಹೆಂಡ್ತಿ ಅನು ಬರ್ತಾಳೆ. ಗ್ರೀಷ್ಮ ಅನುನ ನೋಡಿ ಮದ್ವೆ ಮನೇಲಿ ಆಗಿದ್ದು ಅವಳು ಅವನೇ ನನ್ನ ಅಣ್ಣ ಅಂತ ರಾಖಿ ಕಟ್ಟಿದ್ದು ಎಲ್ಲಾನು ನೆನ್ಪ್ ಮಾಡ್ಕೊಂತಾ ಇರ್ತಾಳೆ. ಅರ್ಚಕ್ರೆ, ನಮ್ಮ ಮನೆಯವ್ರ ಹೆಸರಲ್ಲಿ ಒಂದ್ ಅರ್ಚನೆ ಮಾಡಿಸ್ಬೇಕಿತ್ತು ಅಂತ ಅನು ಹೇಳ್ತಾಳೆ. ಹೆಸ್ರು ಹೇಳಮ್ಮ ಅಂತ ಪೂಜಾರಿ ಹೇಳ್ತಾರೆ. ನನ್ನ ಹೆಸರು ಅನುರಾಧ, ನನ್ ಗಂಡನ ಹೆಸರು ಪರಿಚಯ್ ಶೆಟ್ಟಿ ಅಂತ ಅನು ಹೇಳಿದ್ ಕೇಳಿ ಗ್ರೀಷ್ಮಂಗೆ ತುಂಬಾನೇ ಶಾಕ್ ಆಗುತ್ತೆ. ಪರಿಚಯ ನನ್ನ ಹತ್ರ ಎಷ್ಟೆಲ್ಲ ಸುಳ್ಳು ಹೇಳ್ಬಿಟ್ಟ ಅಂತ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಇವತ್ತಿಗ್ ನಂಗೆ 3 ತಿಂಗಳು, ಹಾಗೆ ನಮ್ ಹುಟ್ಟೋ ಮಗುಗೂ ಒಳ್ಳೇದಾಗ್ಲಿ ಅಂತ ಅರ್ಚನೆ ಮಾಡ್ಕೊಡಿ ಅಂತ ಅನು ಹೇಳಿ ಪೂಜೆ ಮಾಡಿಸ್ತಾಳೆ. ಹಾಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಅನು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಗ್ರೀಷ್ಮ ಹಿಂದೆನೆ ಬಂದು ಅನುನ್ ಕೂಗ್ತಾಳೆ. ನೀವು ಗ್ರೀಷ್ಮ ಅಲ್ವಾ ಅಂತ ಅನು ಹೇಳ್ತಾಳೆ. ಹಾ ನಾನೇ, ಗುರುತ್ ಸಿಕ್ತಾ ಅನು? ಅವತ್ತಿದ್ದಿದ್ ಹಳೆ ಗ್ರೀಷ್ಮನು ಇವತ್ತಿರೋ ಗ್ರೀಷ್ಮನು ಇಬ್ರು ಒಂದೇ ಅಂತ ನಿನ್ಗಾದ್ರೂ ಅನ್ನಿಸ್ತಲ್ಲ. ಏನ್ ಗೊತ್ತಾ ಅನು, ಅವತ್ತಿದ್ದಿದ್ ಹಳೆ ಗ್ರೀಷ್ಮನ್ನ ಸ್ವತಃ ನಾನೇ ಮರ್ತೋಗ್ಬಿಟ್ಟಿದೀನಿ. ಅಷ್ಟ್ರ ಮಟ್ಟಿಗೆ ಹಳೆ ಗ್ರೀಷ್ಮ ಕಳ್ದೋಗಿದ್ದಾಳೆ. ನೀವೆಲ್ಲ ಸೇರ್ಕೊಂಡು ಅವಳನ್ನ ಕಳ್ದಾಕಿದ್ದೀರಾ.
ಇದೀರಾ? ಅಲ್ಲಾನು ನನ್ನನ್ನ ಎಲ್ಲೂ ಸಲ್ದೇ ಇರೋ ಹಾಗೆ ನನ್ ಜೀವನನ ಹಾಳ್ ಮಾಡಿ ಇವಾಗ ನಿನ್ಗೆ, ನಿನ್ ಗಂಡಂಗೆ, ನಿನ್ ಮಗುಗೆ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಕೇಳ್ತಾ ಇದೆಯಲ್ಲ, ಏನ್ ಹೇಳಿ ನಾನ್ ನಿನ್ಗೆ ಅಂತ ಗ್ರೀಷ್ಮ ಹೇಳ್ತಾಳೆ. ನೋಡ್ ಗ್ರೀಷ್ಮ, ಈಗ ಈ ಮಾತೆಲ್ಲ ಬೇಡ ಅಂತ ಅನು ಹೇಳ್ತಾಳೆ. ನನ್ಗೆ ಬೇಕು, ನಾನು ಮಾತಾಡ್ಬೇಕು ಅನು. ಇಷ್ಟು ದಿನದಿಂದ ನಾನು ಯಾರ್ ಜೊತೆನೂ ಮನಸ್ ಬಿಚ್ಚಿ ಮಾತಾಡೇ ಇಲ್ಲ, ಅದ್ ಗೊತ್ತಾ ನಿನ್ಗೆ? ಅದೇ ನಿನ್ ಸೋಕಾಲ್ಡ್ ಗಂಡ ನನ್ನನ್ನ ಮದ್ವೆ ಮಂಟಪದಿಂದ ಅಲ್ಲೇ ಬಿಟ್ಟೋದ ನೋಡು, ಅವತ್ತಿಂದ ಇವತ್ತಿನ್ವರ್ಗೂ ಇವತ್ ನನ್ನನ್ನ ತಡಿಬೇಡ ಅನು. ಇವತ್ ನಾನು ಮಾತಾಡೇ ಮಾತಾಡ್ತೀನಿ, ನೀನು ಮಾತಾಡ್ತೀಯ, ನೀನು ಕೂಡ ಮಾತಾಡ್ಲೇಬೇಕು. ಯಾಕೆ ಹಿಂಗ್ ಮಾಡ್ದೆ, ಯಾಕೆ ಹಿಂಗ್ ಮಾಡ್ದೆ ಅಂತ ಗ್ರೀಷ್ಮ ಹೇಳ್ತಾಳೆ. ನಾನೇನ್ ಮಾಡ್ದೆ, ಏನ್ ಮಾತಾಡ್ತಾ ಇದೀಯ ನೀನು ಅಂತ ಅನು ಕೇಳ್ತಾಳೆ. ಥೂ, ನಿನ್ ಜನ್ಮಕ್ಕೆ ನೀನು ಒಬ್ಳು ಹೆಣ್ಣಾಗಿ ಇನ್ನೊಬ್ಳು ಹೆಣ್ಣಿನ ಜೀವನನ ಹಾಳ್ ಮಾಡಿ ಈ ತರ ಕೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ನಿನ್ ಗಂಡಂಗೆ ಎಲ್ರು ಎದುರುಗಡೆ ರಾಖಿ ಕಟ್ಟಿ ಅಣ್ಣ ಅಂತ ಹೇಳ್ದಲ್ಲ, ನಿನ್ಗೆ ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ? ಈಗ್ಲಾದ್ರೂ ನಿಜ ಹೇಳು ಅನು, ಯಾಕೆ ಈ ತರ ಎಲ್ಲ ಮಾಡ್ದೆ? ನಾನ್ ನಿಮ್ಗೆಲ್ಲ ಏನ್ ಅನ್ಯಾಯ ಮಾಡಿದ್ದೆ ಅಂತ ನನ್ ಜೀವನದಲ್ಲಿ ಈ ತರ ಎಲ್ಲ ಆಟ ಆಡಿದ್ರಿ? ಹೇಳೆ ಅನು, ನಿನ್ನನ್ನೇ ಕೇಳ್ತಾ ಇರೋದು. ಏಯ್ ಬಾಯ್ ಬಿಟ್ ಮಾತಾಡೆ ಅಂತ ಗ್ರೀಷ್ಮ ಕೇಳ್ತಾಳೆ. ಹೌದು ಆಟ ಆಡ್ದೆ, ಏನಿವಾಗ ನನ್ ಗಂಡನ್ ಮರ್ಯಾದಿ ಅವ್ರ ಗೌರವ ಉಳ್ಸೋದಕ್ಕೋಸ್ಕರ ಅವ್ರ ಹೆಂಡತಿಯಾಗಿ ಜಸ್ಟ್ ಹೆಲ್ಪ್ ಮಾಡ್ದೆ, ಅದ್ರಿಂದ ನಿನ್ ಜೀವನ ಹಾಳಾಯ್ತಂದ್ರೆ ಅಂತ ಅನು ಹೇಳ್ತಾ ಇರ್ತಾಳೆ. ಗ್ರೀಷ್ಮಗೆ ತುಂಬಾನೇ ಕೋಪ ಬಂದು ಕೆನ್ನೆಗೊಂದ್ ಬಾರಿಸ್ತಾಳೆ. ನಿನ್ ಗಂಡ ಯಾವ ಗನಂದಾರಿ ಕೆಲ್ಸ ಮಾಡ್ದ ಅಂತ ಅವ್ನ ಹೆಸರು ಉಳ್ಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ದೆ ನೀನು? ಥೂ, ನೀನು ಒಂದ್ ಎಣ್ಣೆನೆ ಅಲ್ಲ, ನಿನ್ ಕಣ್ಣಲ್ಲೊಂದು ಗಿಲ್ಟಿ ಫೀಲ್ ಕೂಡ ಕಾಣ್ತಾ ಇಲ್ವಲ್ಲ, ಸ್ವಲ್ಪನಾದ್ರೂ ಮನುಷ್ಯತ್ವ ಅನ್ನೋದೇ ಇಲ್ವೇನೆ ನಿನ್ಗೆ? ನಿನ್ನಿಂದಾಗಿ ನಾನ್ ನಮ್ಮಪ್ಪ, ಅಮ್ಮ, ಅಣ್ಣ, ನನ್ನ ಅಕ್ಕ ಎಲ್ರೂನು ಎದುರಾಕೊಂಡೆ. ಹಠಕ್ ಬಿದ್ದು ಯಾರನ್ನೋ ಮದ್ವೆ ಆಗಿ ಅವ್ರೆಲ್ರಿಂದನೂ ದೂರ ಆದೆ. ಇವತ್ತು ಅಳಕ್ಕೂ ಆಗ್ದೆ, ನಗೋಕ್ಕೂ ಆಗ್ದೆ, ಅನ್ಭವ್ಸಕ್ಕೂ ಆಗ್ದೆ, ಕ್ಷಣ ಕ್ಷಣಕ್ಕೂ ಸತ್ತು ಸತ್ತು ಬದುಕ್ತಾ ಇದೀನಿ. ಆದ್ರೆ ನನ್ನ ಈ ಪರಿಸ್ಥಿತಿಗ್ ತಂದು ಪೂಜೆ ಅಭಿಷೇಕ ಅಂತೆಲ್ಲ ಮಾಡಿಸ್ತಾ ಇದ್ದೀರಲ್ಲ, ನಿಜವಾಗ್ಲು ನಿನ್ಗೆ, ನಿನ್ ಗಂಡಂಗೆ, ನಿನ್ ಮಗುಗೆ ಆ ದೇವ್ರು ಒಳ್ಳೇದ್ ಮಾಡ್ತಾನ ಅಂತ ಗ್ರೀಷ್ಮ ಹೇಳ್ತಾಳೆ. ನೋಡು ಗ್ರೀಷ್ಮ, ನಾನ್ ಮೊದ್ಲೇ ಹೇಳ್ತಾ ಇದ್ದೀನಿ, ನನ್ ಮಗು ಬಗ್ಗೆ ಎಲ್ಲ ಮಾತಾಡ್ಬೇಡ ನೀನು, ನನ್ ಮಗು ವಿಷಯಕ್ಕೆ ಬರ್ಬೇಡ ಅಂತ ಗ್ರೀಷ್ಮ ಕೇಳ್ತಾಳೆ. ಬರಲ್ಲ, ನಿನ್ ಮಗು ವಿಷಯಕ್ಕೆ ನಾನ್ ಬರಲ್ಲ. ಆದ್ರೆ ಅನು, ಇನ್ನು ಹುಡ್ತೇ ಇರೋ ಮಗು ಬಗ್ಗೆ ಇಷ್ಟೊಂದ್ ಕಾಳಜಿ ತೋರ್ಸೋ ನೀನು ಬೇರೆಯವ್ರ ಮನೆ ಹೆಣ್ಮಗ್ಳು ಜೀವನನೇ ಹಾಳ್ ಮಾಡ್ದಲ್ಲೇ, ಆಗ ಅವಳುನು ಇನ್ನೊಬ್ರು ಮನೆ ಹೆಣ್ಮಗು ಅಂತ ಗೊತ್ತಿರ್ಲಿಲ್ವಾ ನಿನ್ಗೆ ಅಂತ ಗ್ರೀಷ್ಮ ಹೇಳ್ತಾಳೆ. ಗ್ರೀಷ್ಮ ಪ್ಲೀಸ್, ಇವಾಗ ಇದ್ರ ಬಗ್ಗೆ ಎಲ್ಲ ಮಾತಾಡಿ ಏನೂ ಪ್ರಯೋಜನ ಇಲ್ಲ, ಆಗಿರೋದೆಲ್ಲ ಆಗೋಗಿದೆ. ಇವಾಗ ನೀನ್ ಎಷ್ಟೇ ಹತ್ತು ಕರೆದ್ರು ಕೂಡ ಏನೂ ಬದಲಾಯಿಸೋಕ್ ಆಗಲ್ಲ. ಎಲ್ರೂ ಹೋರಾಟ ಮಾಡೋದೇ ಬದುಕೋಕೋಸ್ಕರ, ಇದು ನಾನ್ ಬದುಕೋಕೋಸ್ಕರ ಮಾಡಿರೋ ಹೋರಾಟ. Everything is fair in love and war, ಅದ್ ನಿನಗ್ ಗೊತ್ತಲ್ವಾ? ಅವತ್ ಪರಿಚಯ ಅವ್ರ ಫ್ಯಾಮಿಲಿಗೋಸ್ಕರ ನಿನ್ನನ್ನ ಮದ್ವೆ ಆಗಕ್ ಒಪ್ಕೊಂಡ, ನೀನು ಖುಷಿ ಖುಷಿಯಾಗಿ ನನ್ ಪರಿಚಯನ ಮದ್ವೆ ಆಗಕ್ ಹೊರಟೆ. ಅಷ್ಟೆಲ್ಲ ಆದ್ಮೇಲೂ ನಿಮ್ಮಿಬ್ರು ಮದ್ವೆ ನಿಂತೋದ್ಮೇಲೂ ಕೊನೆಗ್ ಪರಿಚಯ ನನ್ನ ಹತ್ರ ಬಂದ್ರು. ಅದು ನನ್ ಪ್ರೀತಿಗಿರೋ ತಾಕತ್ತು. ಅವತ್ ನಾನು ಅವ್ರಿಗೆ ಎಲ್ರೂ ಮುಂದೆ ಸಾಥ್ ಕೊಟ್ಟಿದ್ಕೇನೆ ಇವತ್ತು ನನ್ ಪ್ರೀತಿ ಗೆದ್ದಿರೋದು. ಸುಮ್ ಸುಮ್ನೆ ನಿಮ್ ಮುಂದೆ ಒಳ್ಳೆಯವಳಾಗೋಕ್ ಹೋಗಿ ನನ್ ಗಂಡನ ಹತ್ರ ನನ್ ಕೆಟ್ಟವಳಾಗ್ಬೇಕಿತ್ತ? ನನ್ ಜೀವನನ ಹಾಳ್ ಮಾಡ್ಕೋಬೇಕಿತ್ತ ನಾನು? ನಿಮ್ಮನ್ ನೋಡ್ತಾ ಇದ್ರೆ ನಿಮ್ಗೆ ಆಲ್ರೆಡಿ ಮದ್ವೆ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಇವಾಗ ಹಳೆ ಕತೆ ಎಲ್ಲ ಮಾತಾಡ್ಕೊಂಡು ನಿಮ್ ಸಂಸಾರನ ಯಾಕೆ ಹಾಳ್ ಮಾಡ್ಕೊಂತಾ ಇದ್ದೀರಾ? ನೀವು ನಿಮ್ ಮನೆಯವ್ರ ಜೊತೆ ಹೋಗಿ ಚೆನ್ನಾಗಿರಿ, ಅದೊಂದೇ ದಾರಿ ನಿಮ್ಗೆ ಅಂತ ಹೇಳಿ ಅನು ಅಲ್ಲಿಂದ ಹೋಗ್ಬಿಡ್ತಾಳೆ. ನಾನ್ ನಮ್ಮ ಅಕ್ಕನ್ ಮಾತ್ ಕೇಳ್ದೆ ಎಂತ ತಪ್ಪು ಮಾಡ್ಬಿಟ್ಟೆ ಅಂತ ತುಂಬಾ ಜೋರಾಗಿ ಅಳ್ತಾ ಇರ್ತಾಳೆ ಗ್ರೀಷ್ಮ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.